ಎಲ್ಲರಿಗೂ ನಮಸ್ಕಾರ. AMMA kannada channelಗೆ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ವರಮಹಾಲಕ್ಷ್ಮೀ ದೇವಿಗೆ ಸುಲಭವಾಗಿ ಸೀರೆನ ಹೇಗೆ ಉಡ್ಸೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಸೀರೆನ ಈ ರೀತಿ ಅಗಲವಾಗಿ ಹಾಕ್ಕೊಳ್ಳಿ, ಚಿಕ್ಕ ಚಿಕ್ಕದಾಗಿ ಪ್ಲೀಟ್ಸನ್ನು ಮಾಡ್ಕೊಳ್ಳಿ. ನೆರಿಗೆಗಳು ಚಿಕ್ಕ ಚಿಕ್ಕದಾಗಿ ಬಂದಷ್ಟು ಜಾಸ್ತಿ ಬರುತ್ತೆ. ನಂತರ ಈ ನೆರಿಗೆಗಳನ್ನೆಲ್ಲ ಒಂದೊಂದಾಗಿ ಈ ರೀತಿ ಸ್ವಲ್ಪ ಮೇಲೆ ಕೆಳಗೆ ಮಾಡದೇ ಇರೋ ರೀತಿ ನೀಟಾಗಿ ಸೇರಿಸ್ಕೊಂಡು ಕ್ಲಿಪ್ಗಳನ್ನು ಹಾಕ್ಕೋಬೇಕು. ನೋಡಿ, ಈ ರೀತಿ ಕ್ಲಿಪ್ ಹಾಕಿದ್ದೀನಿ. ಇದೇ ರೀತಿ ಮೇಲೂ ಹಾಕ್ಕೊಳ್ಳಿ, ಮಧ್ಯದಲ್ಲೂ ಅಷ್ಟೇ ಕ್ಲಿಪ್ಪನ್ನು ಹಾಕ್ಕೊಳ್ಳಿ. ನೀಟಾಗಿ ನೆರಿಗೆನೆಲ್ಲ ಸೇರಿಸ್ಕೊಂಡು ಅದಾದಮೇಲೆ ಸೆರಗಿನ ಭಾಗದಲ್ಲೂ ಚಿಕ್ಕ ಚಿಕ್ಕದಾಗಿ ಪ್ಲೀಟ್ಸನ್ನು ಮಾಡ್ಕೋತಾ ಇದ್ದೀನಿ. ಒಂದು ಆರರಿಂದ ಏಳು ಪ್ಲೀಟ್ಸ್ ಬರೋ ರೀತಿ ಮಾಡ್ಕೋಬೋದು. ನಮ್ಮ ನಮ್ಮಿಷ್ಟದ ಪ್ರಕಾರ ನಾವು ಎಷ್ಟು ಅಗಲ ಮಾಡ್ಕೋತೀವಿ ಸೀರೆ ಸೆರಗನ್ನು ಅಷ್ಟು ಅಗಲವಾಗಿ ನಾವು ಮಾಡ್ಕೋಬೋದು. ಇಲ್ಲೂ ಅಷ್ಟೇ ಸೆರಗನ್ನು ಈ ರೀತಿ ರೆಡಿ ಮಾಡಿಕೊಂಡು ಅಲ್ಲಲ್ಲಿ ಕ್ಲಿಪ್ಗಳನ್ನು ಹಾಕಿ ಈ ರೀತಿ ರೆಡಿ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಉದ್ದವಾಗೇ ಬಿಟ್ಕೊಂಡಿದ್ದೀನಿ ಸೆರಗಿನ ಕಡೆ ಭಾಗನ. ನೆಕ್ಸ್ಟು ಇಲ್ಲಿ ಒಂದು ಟೇಬಲ್ ಮೇಲೆ ಒಂದು ಮಣೆ ಇಟ್ಟು ಅದಕ್ಕೆ ಅದ್ರ ಮೇಲೆ ನಾನೊಂದು ಪಾತ್ರೆಯಲ್ಲಿ ಅಕ್ಕಿನ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈ ರೀತಿ ಫೋಲ್ಡ್ ಮಾಡಿರುವಂಥ ಸೀರೆನ ನೋಡಿ, ನಾನು ಇವಾಗ ತೋರಿಸ್ತಾ ಇರೋ ರೀತಿ ಈ ರೀತಿ ಇಟ್ಕೋಬೇಕಾಗತ್ತೆ. ಫಸ್ಟು ನೋಡಿ, ಒಂದು ಪಾರ್ಟ್ ಏನಿದೆ, ಒಂದು ಭಾಗ ಅರ್ಧದಲ್ಲಿ ಒಂದು ಮುಂದೆ ಹಿಂದ್ಗಡೆ ಭಾಗ, ಅದನ್ನು ನೋಡಿ ಈ ರೀತಿ ಇಟ್ಟುಬಿಟ್ಟು ಒಂದು ದಾರನ ಕಟ್ಕೋತಾ ಇದ್ದೀನಿ. ಈ ರೀತಿ ಸ್ವಲ್ಪ ಆ ನೆರಿಗೆಗಳನ್ನೆಲ್ಲ ಅಗಲ ಮಾಡಿಬಿಟ್ಟು ಆಮೇಲೆ ಈ ರೀತಿ ದಾರನ ಕಟ್ಕೊಳ್ಳಿ. ಸ್ವಲ್ಪ ಟೈಟಾಗಿ ಈ ರೀತಿ ಕಟ್ಕೊಳ್ಳಿ. ಅದಾದಮೇಲೆ ಕೆಳಗಡೆ ನಾವೇನು ಹಾಕಿರ್ತೀವಿ ಆ ಕ್ಲಿಪ್ಪು, ಅದನ್ನು ತೆಗೆದ್ಬಿಟ್ಟು ನೆರಿಗೆಗಳನ್ನೆಲ್ಲ ನೀಟಾಗಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕದಾಗಿ ಮಾಡಿದ್ರೆ ಜಾಸ್ತಿ ನೆರಿಗೆಗಳು ಬರುತ್ತೆ. ಹಾಗೆ ಅಲ್ಲಿ ಪಾತ್ರೆಗೆ ಕಟ್ಟುವಾಗ ಅಷ್ಟೇ ಟೈಟಾಗಿ ಸ್ವಲ್ಪ ಎಳೆದು ಕಟ್ಟಬೇಕಾಗತ್ತೆ. ಲೂಸ್ ಇದ್ದರೆ ಜಾರ್ ಬಿಡುತ್ತೆ ಸೀರೆ. ಅದಾದಮೇಲೆ ಇನ್ನು ಅರ್ಧ ಭಾಗ ನಾನೇನು ಹಿಂದಕ್ಕೆ ಹಾಕಿದ್ದೀನಿ ಅದನ್ನು ಮತ್ತೆ ನೋಡಿ ಈ ರೀತಿ ಸ್ವಲ್ಪ ಉಲ್ಟಾ ತಿರುಗಿಸ್ಕೋಬೇಕು. ತಿರುಗಿಸಿದಾಗ ನಿಮಗೆ ಸೀರೆ ನೆರಿಗೆಗಳು ನೀಟಾಗಿ ಅದ್ರ ಮೇಲೆ ಕೂತ್ಕೊಳ್ಳುತ್ತೆ. ನೋಡಿ, ಈ ರೀತಿ ತಿರುಗಿಸ್ಬಿಟ್ಟು ಈ ರೀತಿ ಹಾಕ್ಕೊಂಡು ನೋಡಿ, ಈಗ ಕ್ಲಿಪ್ಪನ್ನು ತೆಗೆದು ಇದನ್ನು ಫಸ್ಟ್ ಅರೇಂಜ್ ಮಾಡ್ಕೊಳ್ಳಿ. ನೆರಿಗೆಗಳನ್ನೆಲ್ಲ ಅಗಲ ಮಾಡ್ಕೊಳ್ಳಿ. ಹಾಗೆ ಎಷ್ಟು ಉದ್ದ ಬೇಕು ನೋಡ್ಕೊಳ್ಳಿ. ಸೀರೆ ಕೆಳಗಡೆದು ನಾನಿಲ್ಲಿ ಎರಡು ಸ್ಟೆಪ್ ಬರೋ ರೀತಿ ಮಾಡ್ತಾಯಿದ್ದೀನಿ. ಹಾಗಾಗಿ ನೋಡಿ, ಈ ರೀತಿ ನೆರಿಗೆಗಳನ್ನೆಲ್ಲ ಅಗಲ ಮಾಡ್ಕೊಂಡಾದಮೇಲೆ ಇಲ್ಲೂ ಒಂದು ದಾರನ ಈ ರೀತಿ ಆ ಪಾತ್ರೆಯ ಕಂಠಕ್ಕೆ ಈ ರೀತಿ ಕಟ್ಟಿಬಿಡಿ. ಕಟ್ಬಿಟ್ಟು ನೆಕ್ಸ್ಟು ನೀಟಾಗಿ ಈ ನೆರಿಗೆಗಳನ್ನೆಲ್ಲ ಸೆಟ್ ಮಾಡ್ಕೊಳ್ಳಿ. ಕೆಳಗಡೆದು ಹಾಗೆ ಮೇಲ್ಗಡೆ ಎರಡು ಸ್ಟೆಪ್ ಬಂದಿದೆಯಲ್ಲ, ಎರಡೂ ಸ್ಟೆಪ್ಪಲ್ಲಿರೋ ನೆರಿಗೆಗಳನ್ನೆಲ್ಲ ನೀಟಾಗಿ ಈ ರೀತಿ ಅರೇಂಜ್ ಮಾಡ್ಕೊಳ್ಳಿ. ಅದಾದಮೇಲೆ ಇವಾಗ ಕಳಸದ ಬಿಂದಿಗೆಗೆ ಬ್ಲೌಸ್ ಪೀಸನ್ನು ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಚಿಕ್ಕ ಬಿಂದಿಗೆ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಹಿಂದಕ್ಕೆ ಒಂದು ಕೋಲ್ ಕಟ್ಟಿದ್ದೀನಿ, ಮುಂದಕ್ಕೊಂದು ಕೋಲ್ ಕಟ್ಬಿಟ್ಟು ಬ್ಲೌಸ್ ಪೀಸ್ನ ಫೋಲ್ಡ್ ಮಾಡಿ ಮುಂದ್ಗಡೆ ಕೋಲ್ ಇರುತ್ತಲ್ಲ ಅಲ್ಲಿಗೆ ಒಂದು ಒಂದೊಂದು ಪಿನ್ ಹಾಕ್ಬಿಟ್ಟು ಎರಡು ಬ್ಲೌಸ್ ಪೀಸನ್ನು ಹಾಕಿದ್ದೀನಿ, ಒಂದು ಶೇಪ್ ಬರೋ ರೀತಿ. ನಂತರ ಬ್ಲೌಸ್ ಪೀಸ್ನ ಈ ರೀತಿ ಹಾಕಿ ಆ ಒಂದು ಕೈಗಳನ್ನು ಏನು ಕಟ್ಟಿರ್ತೀವಿ ಅಲ್ಲಿಗೆ ಕರೆಕ್ಟಾಗಿ ನೋಡಿ ಈ ರೀತಿ ಸ್ವಲ್ಪ ಶೇಪ್ ಬರೋ ರೀತಿ ಪಿನ್ನನ್ನು ಹಾಕಬೇಕು. ಹಾಗೆ ಆ ಬಾರ್ಡ್ರ್ ನೀಟಾಗಿ ಬರೋ ರೀತಿ ನೋಡಿಕೊಂಡು ನೋಡಿ, ಸೀರೆ ಎಕ್ಸ್ಟ್ರಾ ಸೀರೆನೆಲ್ಲ ಮೇಲೆ ಎತ್ತಿಬಿಟ್ಟು ಈ ರೀತಿ ಪಿನ್ನನ್ನು ಹಾಕ್ಕೊಳ್ಳಿ. ಒಂದು ಶೇಪ್ ಬರುತ್ತೆ ಒಂದು ಬ್ಲೌಸ್ ಪೀಸನ್ನು ಹಾಕಿದ್ಮೇಲೆ. ಇಲ್ಲಿ ನೋಡಿ, ಈ ರೀತಿ ಹಾಕಬೇಕು. ಕೆಳಗಡೆ ನಾವೇನು ಹಾಕಿರ್ತೀವಿ ಅದು ತುಂಬ ಟೈಟಾಗಿ ಇರಬೇಕು, ಆವಾಗ ಒಂದು ಶೇಪ್ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಇವಾಗ ಮೇಲ್ಗಡೆ ಎಕ್ಸ್ಟ್ರಾ ಬ್ಲೌಸ್ ಪೀಸ್ ಏನಿದೆ ಅದನ್ನು ನೀಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನೀವು ಇದನ್ನು ನಾಲ್ಕು ಫೋಲ್ಡ್ ಬೇಕಾದರೂ ಮಾಡ್ಬೋದು, ಇಲ್ಲಾಂದರೆ ಈ ರೀತಿ ಎರಡೇ ಫೋಲ್ಡ್ ಮಾಡಿಕೊಂಡು ಮಾಡ್ಬೋದು. ಈ ರೀತಿ ಮಾಡಿ ಆದಮೇಲೆ ಎಕ್ಸ್ಟ್ರಾ ಬ್ಲೌಸ್ ಏನಿರುತ್ತೆ ಅದನ್ನೆಲ್ಲ ಹಿಂದಕ್ಕೆ ಎಳೆದ್ಬಿಟ್ಟು ಒಂದು ಪಿನ್ನನ್ನು ಅಥವಾ ಕ್ಲಿಪ್ಪ ಕ್ಲಿಪ್ಪು ಏನು ಬೇಕಾದರೂ ನೀವು ಹಾಕ್ಬೋದು. ಈ ರೀತಿ ಹಾಕಿಬಿಟ್ಟು ಎಕ್ಸ್ಟ್ರಾ ಬ್ಲೌಸ್ ಏನಿರುತ್ತೆ ಅದನ್ನು ಹಿಂದಕ್ಕೆ ಈ ರೀತಿ ಕಟ್ಬಿಡಿ, ಇಲ್ಲಾಂದರೆ ಒಂದು ಕ್ಲಿಪ್ಪನ್ನು ಹಾಕ್ಕೊಳ್ಳಿ. ನೋಡಿ, ಇವಾಗ ಕಳಸದ ಬಿಂದಿಗೆ ರೆಡಿಯಾಗಿದೆ. ಬ್ಲೌಸ್ ಪೀಸನ್ನು ಹಾಕಿ ರೆಡಿ ಮಾಡಿದ್ದೀನಿ, ನೋಡ್ತಾ ಇದ್ದೀರಲ್ಲ. ಇದು ಇವಾಗ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ನೋಡಿ ಸೀರೆನ ಹಾಕಿ ಕಟ್ಬಿಟ್ಟು ರೆಡಿ ಮಾಡಿಟ್ಟಿದ್ದೀವಲ್ಲ, ಅದ್ರ ಮೇಲೆ ಈ ರೀತಿ ಇಟ್ಕೋಬೇಕು. ಈಗ ಸೀರೆ ಸೆರಗನ್ನು ಹಾಕೋಣ. ಇಲ್ಲಿ ನೀವು ತುಂಬ ವಿಧದಲ್ಲಿ ಹಾಕ್ಬೋದು. ಇಲ್ಲಿ ನಾನು ಜಾಸ್ತಿನೇ ಸ್ವಲ್ಪ ಬಿಟ್ಕೊಂಡಿರೋದ್ರಿಂದ ಸೀರೆ ಸೆರಗನ್ನು ನೋಡಿ ಈ ರೀತಿ ಒಂದು ಕಡೆಯಿಂದ ತಗೊಂಡು ನಾರ್ಮಲಾಗಿ ನಾವು ಹೇಗೆ ಸೆರಗನ್ನು ಹಾಕೋತೀವಲ್ಲ ಅದೇ ರೀತಿ ಈ ರೀತಿ ಹಾಕ್ಕೊಳ್ಳಿ. ಆದರೆ ಸೈಡಲ್ಲಿ ಸ್ವಲ್ಪ ಜಾಸ್ತಿನೇ ಬಿಟ್ಕೊಳ್ಳಿ ಸೆರಗನ್ನು. ಈ ರೀತಿ ಸೆರೆ ಸೈಡಲ್ಲಿ ಸ್ವಲ್ಪ ಜಾಸ್ತಿನೇ ಅಗಲವಾಗಿ ಬಿಟ್ಕೊಂಬಿಟ್ಟು ಇನ್ನು ಸ್ವಲ್ಪ ಎಕ್ಸ್ಟ್ರಾ ಏನಿರುತ್ತೆ ಅದನ್ನು ಈ ರೀತಿ ತೊಗೊಂಡು ಬಂದು ಮುಂದಕ್ಕೆ ಈ ರೀತಿ ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಬಿಟ್ಟರೆ ಯಾವ ಒಂದು ಮೆಥಡಲ್ಲಿ ಬೇಕಾದರೂ ನಾವು ಮಾಡ್ಕೋಬೋದು. ಮಾಡಿಕೊಂಡು ನೀವು ಈ ಸ ಈ ಕಡೆ ಎಕ್ಸ್ಟ್ರಾ ಸೆರಗನ್ನು ನೀವು ಸೈಡಲ್ಲಿ ಬೇಕಾದರೂ ಈ ರೀತಿ ಇಡ್ಬೋದು. ಇಲ್ಲ ಅಂತಂದರೆ ಈ ಕಡೆ ಕೈ ಏನಿದೆ ಆ ಕೈಗೆ ನೀವು ಬೇಕಾದರೆ ಎಕ್ಸ್ಟ್ರಾ ಒಂದು ಸೀರೆ ಸೆರಗಿರತ್ತಲ್ಲ ಅದನ್ನು ಕೈಗೆ ಹಾಕಿಬಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನಾನು ತೋರಿಸೋ ರೀತಿ ನೀವು ಮಾಡ್ಬೋದು. ಫಸ್ಟು ಇದನ್ನೆಲ್ಲ ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ಅರೇಂಜ್ ಮಾಡಿದಾದಮೇಲೆ ಎಕ್ಸ್ಟ್ರಾ ಸೆರಗೇನಿರುತ್ತೆ ಅದನ್ನು ಏನು ಮಾಡ್ಬೋದು ಅಂತ ತೋರಿಸ್ತೀನಿ. ನೋಡಿ, ಈ ರೀತಿ ನಾನಿಲ್ಲಿ ದಾರ ಕಟ್ತಾಯಿದ್ದೀನಿ. ಸೊಂಟದ ಪಟ್ಟಿ ಬೇಕಾದರೂ ನೀವು ಕಟ್ಕೋಬೋದು. ನೋಡಿ, ಇವಾಗ ಎಕ್ಸ್ಟ್ರಾ ಏನು ಸೆರಗಿರುತ್ತಲ್ಲ ನಾನಿವಾಗ ಅದನ್ನು ನೋಡಿ ಈ ರೀತಿ ಕೈ ಮೇಲೆ ಈ ರೀತಿ ಹಾಕ್ತಾಯಿದ್ದೀನಿ, ಈ ರೀತಿ ಹಾಕ್ತಾಯಿದ್ದೀನಿ. ನೀವು ಈ ಆ ರೀತಿಯೆಲ್ಲ ಬೇಡ ಅಂತಂದರೆ ಸೈಡಲ್ಲಿ ಸಹ ಹಾಗೇ ಬಿಟ್ಕೋಬೋದು. ನೆಕ್ಸ್ಟು ಇವಾಗ ಸೆರಗಿನ ಭಾಗ ಏನಿದೆ ಅದನ್ನೆಲ್ಲ ನೀಟಾಗಿ ಈ ರೀತಿ ಅಗಲ ಮಾಡಿಕೊಂಡು ನೆರಿಗೆಗಳನ್ನೆಲ್ಲ ಸ್ಪ್ರೆಡ್ ಮಾಡ್ಕೊಳ್ಳಿ. ಅದಾದಮೇಲೆ ದೇವಿಗೆ ಹಾಕಬೇಕಾಗಿರುವಂಥ ಒಡವೆಗಳನ್ನೆಲ್ಲ ಹಾಕಿ ರೆಡಿ ಮಾಡಿದ್ರೆ ಈ ರೀತಿ ಕಾಣಿಸುತ್ತೆ. ತುಂಬ ಸುಲಭವಾಗಿ ಮಾಡ್ಬೋದು, ಟ್ರೈ ಮಾಡಿ ನೋಡಿ. ಈ ಸರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವಿನ ಈ ರೀತಿ ಅಲಂಕಾರ ಮಾಡ್ಕೊಳ್ಳಿ.